ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮ ಭಾರತದ ಸಂವಿಧಾನ ಬೇರೆ ಅಲ್ಲ, ವಚನ ಸಾಹಿತ್ಯದ ಬೇರೆ ಅಲ್ಲ. ಕೆಲವು ಸಲ ಸಂವಿಧಾನ ಸೋಲ್ಬೋದು, ಆದರೆ ವಚನ ಸಾಹಿತ್ಯ ಅದಕ್ಕಿಂತೂ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದೆ. ನಾವು ಶರಣರ ವಚನಗಳನ್ನು ಬದುಕಿನಲ್ಲಿ ಚಾಲ್ತಿಗೆ ತಂದರೆ ಸಾಕು, ಖಂಡಿತವಾಗಿ ನಾವು ಸಂವಿಧಾನದ ಎಲ್ಲ ಅಂಶಗಳನ್ನು ಕೂಡ ಜಾರಿಗೆ ತಂದಂತೆ ಆಗ್ತದೆ. ಬಸವಣ್ಣವರ ಸರಳವಾದ ಒಂದು ವಚನ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಕಲಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಬಹುಶಃ ಕೊನೆಗೆ ಕೂಡಲ ಸಂಗಮ ದೇವನ ಒಲಿಸುವ ಪರಿ ಅನ್ನೋ ಬದಲು ಇದೇ ನಮ್ಮ ಭಾರತ ಸಂವಿಧಾನಕ್ಕೆ ಅನುಗುಣವಾಗಿ ನಡೆಯುವ ಪರಿ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಕಳವು ಮಾಡದೇ ಇರತಕ್ಕಂಥದ್ದು, ಕೊಲೆ ಮಾಡದೇ ಇರತಕ್ಕಂಥದ್ದು, ನಿಂದನೆ ಮಾಡದೇ ಇರತಕ್ಕಂಥದ್ದು, ಇವೆಲ್ಲವೂ ಕೂಡ ಅಂತರಂಗ ಮತ್ತು ಬಹಿರಂಗ ಪರಿಶುದ್ಧವಾಗಿರ್ತಕ್ಕಂಥದ್ದು ಪರಿಪಾಲನೆ ಮಾಡಿಕೊಂಡ್ರೆ ನಮ್ಮ ಭಾರತದಲ್ಲಿ ಯಾವುದೇ ರೀತಿಯ ದುಷ್ಟ ಚಟುವಟಿಕೆಗಳು ನಡೀಲಿಕ್ಕೆ ಅವಕಾಶ ಇರೋದೇ ಇಲ್ಲ. ಮತ್ತಿನ್ನೊಂದು, ನಾವು ಇವತ್ತಿನ ದಿನಮಾನಗಳಲ್ಲೂ ಕೂಡ ನೋಡ್ತಾ ಇದ್ದೇವೆ, ಜಾತಿ ನಿಂದನೆಯನ್ನ ಮಾಡ್ತಿದ್ದೇವೆ. ಆತ ಆ ಜಾತಿಯಲ್ಲಿ ಹುಟ್ಟಲಿಕ್ಕೆ ಕಾರಣ ಏನು ಅಂತನ್ನುವಂಥ ಇತಿಹಾಸ ಪ್ರಜ್ಞೆ ನಮ್ಮಲ್ಲಿ ಇಲ್ಲ. ಇತಿಹಾಸ ಪ್ರಜ್ಞೆಯ ಕೊರತೆಯಿಂದಾಗಿ ಕೆಲವ್ರನ್ನ ತಳವರ್ಗ ಅಂತ ನೋಡ್ತಾ, ಇನ್ನು ಕೆಲವ್ರನ್ನ ತುಚ್ಛವಾಗಿ ನೋಡ್ತಕ್ಕಂಥ ಮನೋಭಾವ ನಮ್ಮಲ್ಲಿ ಬಂದಿದೆ. ಈ ಮನೋಭಾವ ಹೋಗ್ಬೇಕಾದ್ರೆ ಬಸವಣ್ಣವರು ಈ ಒಂದು ಮಾತು ಪರಿಪಾಲನೆ ಮಾಡಿದ್ರೆ ಸಾಕು. ಇವನಾರವ ಇವನಾರವ ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂದ್ರೆ ಸಾಕು. ಖಂಡಿತವಾಗಿಯೂ ಎಲ್ಲರನ್ನ ಪ್ರೀತಿಸುವಂತಹ ಮನಸ್ಸು ನಮಗೆ ಬರುತ್ತದೆ. ಮಾನವ ಹಕ್ಕುಗಳ ಆಯೋಗ ತೀರಾ ಇತ್ತೀಚೆಗೆ ರಚನೆಯಾದಂಥದ್ದು. 12ನೇ ಶತಮಾನದಲ್ಲಿ ಈ ಮಾನವ ಹಕ್ಕುಗಳು ಯಾವುದೂ ಇರಲಿಲ್ಲ. ಅಲ್ಲಿ ವಿಶೇಷ ಚೇತನರಿಗೆ ವಿಶೇಷವಂತ ಅಧಿಕಾರ ಕೊಡಬೇಕಂತ ಅನ್ನೋದು ಕೂಡ ಆ ಕಲ್ಪನೆಯಲ್ಲಿ ಇರಲಿಲ್ಲ. 12ನೇ ಶತಮಾನದಲ್ಲಿ ರಾಜಸತ್ಯ ಅದು. ರಾಜಸತ್ಯ ಅಂದ್ರೆ ಆ ತುರ್ತು ಪರಿಸ್ಥಿತಿ 10 ಪಟ್ಟು ಮಿಗಿಲಾದಂಥದ್ದು ಅದು. ಆ ರಾಜ ಏನು ಹೇಳ್ತಾನೋ ಅದನ್ನು ಚಾಲ್ತಿಗೆ ಬರಬೇಕು, ಅದು ಜಾರಿಗೆ ಬರಬೇಕು. ಅದರ ಬಗ್ಗೆ ಪ್ರಶ್ನೆ ಮಾಡುವ ಯಾವ ಅಧಿಕಾರವೂ ಯಾವ ಪ್ರಜೆಗಳಿಗೂ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಸಹಿತ ಬಸವಣ್ಣವರು ಆ ವಿಶೇಷ ಚೇತನ ಕುರಿತು ಎಂಥ ಅದ್ಭುತವಾದಂಥ ಮಾತನಾಡ್ತಾರೆ. ಅವರ ಕಾಳಜಿ ಎಂಥದ್ದು, ಅವರು ತಲಸ್ಪರ್ಶಿಯಾಗಿ ಹೇಗೆ ಈ ಜೀವಿಗಳನ್ನು ನೋಡ್ತಾರೆ ಅಂತ ಅನ್ನೋದು ತುಂಬ ನಮಗೆ ವಿಸ್ಮಯವನ್ನು ಮೂಡಿಸ್ತಕ್ಕಂಥದ್ದು. ಹಾಲ ಕಂದಲು ಹಾಲ ಕಂದಲು ತುಪ್ಪದ ಮಡಕೆಯ ಬೋಡು ಮುಖ್ಯನೇ ಬೇಡ. ಹಾಲು ಕಂದಲು ತುಪ್ಪದ ಮಡಕೆಯ ಬೋಡು ಮುಖ್ಯನೇ ಬೇಡ. ಹಾಲು ಸಿಹಿ ತುಪ್ಪ ಕಮ್ಮನೆ, ಹಾಲು ಸಿಹಿ ತುಪ್ಪ ಕಮ್ಮನೆ ಲಿಂಗಕ್ಕೆ ಬೋನ. ಕೂಡಲ ಸಂಗನ ಶರಣರ ಅಂಗವಿಹೀನರೆಂದರೆ ನಾಯಕ ನರಕ. ಅಂಗವಿಹೀನ ಅಂತ ಯಾರಿಗೂ ನಿರ್ಲಕ್ಷ್ಯದಿಂದ ನೀವು ಯಾವುದೇ ರೀತಿಯ ತೇಜೋವಧೆಯನ್ನು ಮಾಡದಿರಿ. ಏಕೆಂದರೆ ಒಡೆದ ಮುಕ್ಕು ಆದಂಥ ಗಡಿಗೆಲಿರ್ತಕ್ಕಂಥ ಹಾಲು ಯಾವತ್ತೂ ಸಿಹಿಯಾಗಿರ್ತದೆ, ಅಲ್ಲಿರ್ತಕ್ಕಂಥ ತುಪ್ಪ ಗಮ್ಮನಿಯಾಗಿರ್ತದೆ, ಅದು ಸುವಾಸನೆಯನ್ನು ಬೀರ್ತಕ್ಕಂಥದ್ದು, ಪೌಷ್ಟಿಕವಾದಂತೂ ಆಗಿರ್ಲಿಕ್ಕೆ ಸಾಧ್ಯ ಇದೆ, ಆಗಿರ್ತದೆ. ಹಾಗಾಗಿ ನೀವು ಯಾರನ್ನೂ ಕೂಡ ಅಂಗವಿಹೀನರಂತ ಅನ್ಬಾರ್ದಂತ ಅನ್ನೋ ಮಾತನ್ನ ಛೇಡಿಸಬಾರ್ದು ಅನ್ನೋ ತಿಳುವಳಿಕೆಯನ್ನ ಅಪ್ಪ ಬಸವಣ್ಣವರು ನಮಗೆ 12ನೇ ಶತಮಾನದಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ ಹಲವಾರು ಉದಾಹರಣೆಗಳನ್ನು ಕೂಡ ನಾವು ನೋಡ್ಬೋದು. ಯಾರಿಗೆ ವಿಶೇಷ ಚೇತನ ಇರುತ್ತಾರೋ ಅವರು ವಿಶೇಷ ಚೈತನ್ಯವನ್ನು ತುಂಬಿಕೊಂಡು ಇಡೀ ಭಾರತ ತುಂಬೆಲ್ಲ ಓಡಾಡಿದಂಥ ಸಂಗತಿ ನಮಗೆ ಇವತ್ತು ಮನದಟ್ಟಾಗಿದೆ. ಇದನ್ನು ಕೂಡ ನಾವು ಗ್ರಹಿಸಬೇಕಾಗಿದೆ. ಮತ್ತು ಅವತ್ತು ಬಸವಾದಿ ಶರಣರ ಸಂದರ್ಭದಲ್ಲಿ ದೇವಾಲಯಗಳು ಎಲ್ಲರಿಗೂ ಮುಕ್ತ ಆಗಿರಲಿಲ್ಲ, ಇವತ್ತು ಕೂಡ ಮುಕ್ತ ಆಗಿಲ್ಲ. ರಾಜಕೀಯದ ಅನೇಕ ಘಟಾನುಘಟಿ ನಾಯಕರುಗಳೇ ಆ ದೇವಸ್ಥಾನದ ಮುಂದುಗಡೆ ಹೋಗಿ ನಿಮಗೆ ದರ್ಶನ ಇಲ್ಲ ಅಂತ ವಾಪಸ್ ಬಂದಂಥ ಎಷ್ಟೋ ಉದಾಹರಣೆಗಳಿವೆ. ಆಗ ಆಗಬಾರ್ದು, ಎಲ್ಲರಿಗೂ ಕೂಡ ದೇವರು ದಕ್ಕಬೇಕು, ದೇವರು ಎಲ್ಲರಿಗೂ ಸಂಬಂಧಿಸಿದವನು ಅನ್ನೋ ಕಾರಣಕ್ಕಾಗಿ ಅಪ್ಪ ಬಸವಣ್ಣವರು ಹೇಳಿದ್ರು, ಎನ್ನ ಕಾಲೆ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಶ ಅಂದ್ರು. ಮತ್ತೊಂದು ಕಡೆ ಹೇಳ್ತಾರೋ, ಈ ದೇವಸ್ಥಾನ ಯಾರು ಕಟ್ತಾರಂದ್ರೆ ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೆ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಶವಯ್ಯ. ಕಾಲು ಕಂಬ ದೇಹ ದೇಗುಲ ಶಿರ ಹೊನ್ನ ಕಳಸಾದಾಗ ಅಲ್ಲಿ ಕಲ್ಮಶ ಆಗುವ ಪ್ರಶ್ನೆನೇ ಬರೋದಿಲ್ಲ. ನಾವೇ ಪರಿಶುಭ್ರಗೊಂಡ ಮೇಲೆ ದೇವರ ಅಗತ್ಯ ನಮಗೆ ಬೇಕಾಗಿಲ್ಲ ಅನ್ನೋ ಕಾರಣಕ್ಕಾಗಿ ಅಪ್ಪ ಬಸವಣ್ಣವರು ಈ ಕಾನ್ಸೆಪ್ಟ್ ಅಂತಂದ್ರು. ಆಮೇಲೆ ದೇವರಿಗಾಗಿ ನೀವು ದೇವಸ್ಥಾನಕ್ಕೆ ಹೋಗುವ ಯಾವ ಅವಶ್ಯಕತೆ ಇಲ್ಲ. ನಿಮ್ಮ ಎದೆಯ ಮೇಲೆ ದೇವರನ್ನು ಧರಿಸಿಕೊಳ್ಳಿ, ನಿಮ್ಮ ಅಂಗೈಲಿಟ್ಟು ಅದನ್ನು ಪೂಜೆ ಮಾಡಿಕೊಳ್ಳಿ. ಲಿಂಗ ಈ ವಿಶೇಷವಾದಂಥ ಒಂದು ಸಂಗತಿ ಅಂದರೆ, ಲಿಂಗಾಯತರು ಯಾರು ಕೂಡ ಪೂಜೆ ಮಾಡಿಸುವವರಲ್ಲ, ಪೂಜೆ ಮಾಡಿಕೊಳ್ಳುವವರು. ಅಂದರೆ ತನ್ನೊಳಗೆ ತಾನು ಇಳಿದು ನೋಡುವವರು. ತನ್ನೊಳಗೆ ತಾನು ಇಳಿದು ನೋಡೋದಕ್ಕೆ ಅಪ್ಪ ಬಸವಣ್ಣವರು ನಮಗೆ ಕೊಟ್ಟದ್ದು ಇಷ್ಟಲಿಂಗ. ಇಷ್ಟಲಿಂಗವನ್ನ ನೋಡೋದಂದ್ರೆ ನನ್ನೊಳಗೆ ನಾನು ಇಣಿಕಿ ನೋಡತಕ್ಕಂಥದ್ದು. ಲಿಂಗ ಪೂಜೆಯ ಮಾಡಬೇಕಮ್ಮ, ಒಡಲಾಳ ಅರಿಯಲು ಲಿಂಗ ಪೂಜೆಯ ಮಾಡಬೇಕಮ್ಮ. ನಮ್ಮ ಒಡಲ ಆಳ ಅರಿಯುವ ಸಲುವಾಗಿ ಮಾತ್ರ ಲಿಂಗ ಪೂಜೆ ಮಾಡಬೇಕೇ ವಿನಃ ಕಾಟಾಚಾರದ ಪೂಜೆ ಅದು ಆಗಬಾರ್ದು. ಇವತ್ತಿನ ದಿನಮಾನಗಳಲ್ಲೂ ಕೂಡ ಟ್ಯಾಕ್ಸನ್ನು, ಸರ್ಕಾರಕ್ಕೆ ಕೊಡೋ ತೆರಿಗೆಯನ್ನು ನಾವು ಹೇಗಾದರೂ ಮಾಡಿ ತಪ್ಪಿಸ್ಬೇಕನ್ನೋ ಸಲುವಾಗಿ ಜಾಣ ಅಥವಾ ಮೋಸದ ಒಂದು ದಾರಿಯಲ್ಲಿ ಹೋಗ್ತಿರ್ತೀವಿ. ಹಾಗೋದ್ರೆ ಏನಾಗ್ತದೆ ಅಂತಂದಕ್ಕೆ IT raid, ED ರೇಡ್ಗಳು ಈಗಿನ ಕಾಲದಲ್ಲಿ ಬೇರೆ ಕಾರಣಕ್ಕಾಗಿ ಆಗ್ತವೆ, ಆ ಮಾತು ಬೇರೆ. ಆದರೆ ಹೆಚ್ಚು ಹಣವನ್ನು ಸಂಗ್ರಹಿಸಿದರೆ, ಸರ್ಕಾರಕ್ಕೆ ಮೋಸ ಮಾಡಿದರೆ ಏನಾಗ್ತದೆ ಅನ್ನೋದಕ್ಕೆ ಜೇಡರ ದಾಸಿಮಯ್ಯನ ಒಂದು ವಚನ ಇದೆ. ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿ, ಅದು ಗೋಣಿ ಚೀಲ ಹರಿದದ್ದು ಆಲ್ರೆಡಿ ಗೊತ್ತಿಲ್ಲ. ಅದು ಅವಸರದಲ್ಲಿ ಹೇಗಾದ್ರೂ ಮಾಡಿ ಈ ಟ್ಯಾಕ್ಸನ್ನು ಉಳಿಸಿಕೊಳ್ಬೇಕು ಅಂತ ಅನ್ನೋ ಕಾರಣಕ್ಕೆ ಒಬ್ಬ ವ್ಯಕ್ತಿ ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿ ಇರುಳೆಲ್ಲ ನಡೆದ ಸಂಕಕ್ಕಂಜಿ. ಇರುಳೆಲ್ಲ ಟ್ಯಾಕ್ಸ್ ಕೊಡೋದು ಬರ್ತದೆ, ಟ್ಯಾಕ್ಸ್ ಕೊಡೋದು ಬರ್ತದೆ, ಓಡಿದಂತಾಗೆ ಕಡೆ ಕೊನೆಗೇನಾಯ್ತು ಗೊತ್ತಾ? ಕಳವೆಯೆಲ್ಲ ಹೋಗಿ ಕವಳೆ ಎಲ್ಲ ಹೋಗ್ಬಿಡ್ತು, ಬರಿಗೋಣಿ ಉಳಿದಿತ್ತು, ಅಳಿ ಮನದವನ ಭಕ್ತಿ ಇಂತ ಇತ್ತು ಕಾಣ ರಾಮನಾಥ ಅಂತ ಹೇಳ್ತಾರೆ. ಬರೀ ಟ್ಯಾಕ್ಸು ಒಂದೇ ಅಲ್ಲ, ನಮ್ಮ ಭಕ್ತಿ ಕೂಡ ಹಾಗೆ. ಅದು ಬರಬರ ಭಕ್ತಿ, ಅಲ್ಲಿ ನಿಷ್ಠೆ ಇಲ್ಲ, ಪ್ರಾಮಾಣಿಕತೆ ಇಲ್ಲ, ಏನು ಕೊಡಬೇಕು ಅಂತಂದಕ್ಕಂಥ ಭಾವ ನಮ್ಮಲ್ಲಿಲ್ಲ, ದಾಸೋಹ ಭಾವ ನಮ್ಮಲ್ಲಿಲ್ಲ. ಆ ಕಾರಣಕ್ಕಾಗಿ ನಮ್ಮ ಭಕ್ತಿ ಕೂಡ ವೇಸ್ಟಾಗಿ ಹೋಗಬಾರ್ದು ಅಂದ್ರೆ ನಾವು ಪಂಕ್ಚುವಲ್ ಆಗಿ ಆ ಭಕ್ತಿಯನ್ನು ಮಾಡ್ಬೇಕಂತ ಶರಣರು ನಮಗೆ ಹೇಳ್ತಾರೆ. ಆಮೇಲೆ ಇವತ್ತು ಹೆಣ್ಣು ಗಂಡು ಸಮಾನ ಅಂತ ಅನ್ನೋದು ಹೇಳ್ತದೆ. ವಿಶ್ವಸಂಸ್ಥೆ ಕೂಡ ಈ ಬಗ್ಗೆ ಇತ್ತೀಚೆಗೆ ಮಾತನಾಡಿದೆ. ಆದರೆ ಅಪ್ಪ ಬಸವಣ್ಣವರು 12ನೇ ಶತಮಾನದಲ್ಲೇ ನಮಗೆ ಈ ಬಗ್ಗೆ ಒಂದು ಭಾಷೆಯನ್ನು ಬರೆದರು. ಮಲೆಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ್ ಅಂತ ಜೇಡರ ದಾಸಿಮಯ್ಯರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ಬಿಟ್ರು. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗಿ ಅಂತನ್ನುವ ಮಾತನ್ನು ಕೂಡ ಹೇಳಿದರು. ಇವತ್ತು ಪಾರ್ಲಿಮೆಂಟು ಅವತ್ತಿನ ಅನುಭವ ಮಂಟಪ ಅಂತ ಕೆಲವರು ಹೋಲಿಕೆ ಮಾಡ್ತಾರೆ. ಅವತ್ತಿನ ಅನುಭವ ಮಂಟಪನೇ ಬೇರೆ, ಇವತ್ತಿನ ಪಾರ್ಲಿಮೆಂಟೇ ಬೇರೆ. ಈ ಪಾರ್ಲಿಮೆಂಟ್ನಲ್ಲಿ ಎಂತೆಂಥ ಪುಣ್ಯಾತ್ಮರಿದ್ದಾರೆ ಎಂಬುದು ನಮ್ಗೆ ಗೊತ್ತು. ಆದರೆ ಅಂದಿನ ಅನುಭವ ಮಂಟಪದಲ್ಲಿ ಕಾಯ ವನಾಚ, ಕಾಯ ವಾಚ ಮನಸ ಎಲ್ಲ ರೀತಿಯಿಂದಲೂ ಪರಿಶುಭ್ರಾಗಿರ್ತಕ್ಕಂಥ ಜನಗಳು ತಮ್ಮ ತಮ್ಮ ಅನುಭವವನ್ನು ಅಲ್ಲಿ ಹಂಚಿಕೊಳ್ತಿದ್ರು. ಅದು ಅನುಭವ ಆಗ್ತಿತ್ತು. ಆ ಅನುಭವದ ಬಗ್ಗೆ ಅಲ್ಲಿ ಚರ್ಚೆ ಇರ್ತಿತ್ತು. ಅನುಭವದಲ್ಲಿ ಪರಸ್ಪರ ಚರ್ಚೆ ಮೂಲಕ ತಮ್ಮ ತಪ್ಪುಗಳನ್ನು ತಮ್ಮ ಒಪ್ಪುಗಳನ್ನು ಸರಿಪಡಿಸಿದ್ರೆ ಹೊರತಾಗಿ ಅಲ್ಲಿ ಯಾವುದೇ ಪ್ರತಿಷ್ಠೆಗಳು ಕಾಡ್ತಿರ್ಲಿಲ್ಲ. ಸಮಾಜ ಹಿತಕ್ಕಾಗಿ, ತಮ್ಮ ಹಿತಕ್ಕಾಗಿ ಆ ಚರ್ಚೆಗಳನ್ನು ಮಾಡ್ತಿದ್ರೆ ವಿನಃ ಸ್ವಾರ್ಥಕ್ಕಾಗಿ ಚರ್ಚೆಗಳನ್ನು ಮಾಡ್ತಿರಲಿಲ್ಲ. ಇವತ್ತಿನ ಪಾರ್ಲಿಮೆಂಟಿಗೆ ಆ ಅಂದಿನ ಅನುಭವ ಮಂಟಪದ ಹೋಲಿಸೋದನ್ನು ನಾನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ದಿನಮಾನಗಳನ್ನು ನೋಡಿ, ಶುಕ್ರವಾರ ಬಂದರೆ ಒಬ್ಬರು ಮಗದೊಬ್ಬರು ಒಂದು ಕಡೆ ಹೋಗ್ತಾರೆ, ಇನ್ನೊಂದು ವಾರ ಬಂದಾಗ ಮತ್ತೊಬ್ಬ ದೇವಸ್ಥಾನಕ್ಕೆ ಹೋಗ್ತಾನೆ, ಮಗದೊಂದು ದಿನ ಬಂದಾಗ ಮತ್ತೊಬ್ಬರು ಇನ್ಯಾವುದೋ ಕಡೆಗೆ ಹೋಗ್ತಾರೆ. ಆದರೆ ಬಸವಾದಿ ಶರಣರು ಎಷ್ಟು ನ್ಯಾಯವನ್ನು ಕೊಡ್ತಾರೆ, ಒದಗಿಸ್ತಾರೆ ಅಂದ್ರೆ, ಒಂದ್ ಕಡೆ ಹೇಳ್ತಾರೆ, ಕಾಯಕದಲ್ಲಿ ನಿರತನಾದಡೆ, ನಾವು ಕರ್ತವ್ಯದಲ್ಲಿ ತೊಡಗಿದಾಗ, ಇವತ್ತಿನ ಸರ್ಕಾರಿ ಕೆಲಸ ಕೂಡ ಆಗಿರ್ಬೋದು, ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದರೂ ಮರೆಯಬೇಕು. ಸ್ವತಃ ನಿನ್ನ ಗುರುವೇ ಬಂದರೂ ಕೂಡ ಆತನ ದರ್ಶನ ಮರಿಬೇಕು. ಲಿಂಗ ಪೂಜೆಯಾದರೂ ಮರೆಯಬೇಕು. ಲಿಂಗ ಪೂಜೆ ಅಂದ್ರೆ ನಿನ್ನ ಅಂತರ್ಯಾನ ಮಾಡ್ತಕ್ಕಂಥ ಒಂದು ಸಾಧನ, ಅದನ್ನು ಕೂಡ ಮರಿಬೇಕಂತೆ. ಜಂಗಮ ಮುಂದಿದ್ದರೂ ಹೊಂಗ ಹರಿಯಬೇಕು. ಜಂಗಮ ಅಂದ್ರೆ ಜಾತಿವಾಚಕ ಪದ ಅಲ್ಲ, ಇದು ಸಮಾಜವಾಚಕ ಪದ. ಆ ಸಾಮಾಜಿಕವಾದಂಥ ಕೆಲಸ ಕಾರ್ಯಗಳು ಮಾಡ್ತಕ್ಕಂಥ ವ್ಯಕ್ತಿ ನಿನ್ನ ಕಣ್ಣೆದುರಿಗೆ ಬಂದು ನಿಂತಾಗಿದ್ದು ಕೂಡ ಆತನನ್ನು ಮರೆಯಬೇಕು. ಯಾಕಂದ್ರೆ ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದರೂ ಕಾಯಕದೊಳಗೆ. ಅಮರೇಶ್ವರ ಲಿಂಗ ಈ ಪರಿಪೂರ್ಣ ಆಗಿದೆಯಲ್ಲ, ಇದಾಗಲಿಕ್ಕೆ ಮೂಲ ಕಾರಣ ಅಂದ್ರೆ ಇದು ಕಾಯಕ. ಕಾಯಕಕ್ಕೆ ಅಷ್ಟು ಮಹತ್ವವನ್ನು ಕೊಟ್ಟರು ಶರಣರು. ಇವತ್ತಿನ ದಿನಮಾನಗಳಲ್ಲೂ ಕೂಡ ಕೆಲವು ದೇಶಗಳಲ್ಲಿ ಕಾಯಕಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ದೇಶ ಆ ಪ್ರಗತಿಯ ಕಡೆ ಹೋಗ್ತಾ ಇದೆ. ಕೆಲವರು ಬರೀ ಪೂಜೆಗೆ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ದೇಶದ ಆರ್ಥಿಕ ಸ್ಥಿತಿ ಕುಸಿತ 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 ಹೊರಟಿದೆ. ಪೂಜೆ ಮಾಡೋದು ಶ್ರೇಷ್ಠ ಅಲ್ಲ, ಕಾಯಕ ಮಾಡೋದು ತುಂಬ ಶ್ರೇಷ್ಠ ಅಂತಕ್ಕಂಥ ಮಾತನ್ನ ಅಪ್ಪ ಬಸವಣ್ಣವರು 12ನೇ ಶತಮಾನದಲ್ಲೇ ನಮಗೆ ತಿಳಿಸಿಕೊಟ್ರು. ಇವತ್ತಿನ ದಿನಮಾನಗಳಲ್ಲೂ ಕೂಡ ಕೆಲವು ಚರ್ಚೆ ನಡೀತಿರ್ತವೆ ಕಾರ್ಮಿಕ ಇಲಾಖೆಯಲ್ಲಿ, ಮತ್ತೊಂದು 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 ಕಡೆ ಏನೇನೋ ಕೆಲಸಗಳನ್ನು ಮಾಡ್ತೀವಿ, ಅದಕ್ಕೆ ಸರಿಯಾದಂಥ ಬೆಲೆಗಳನ್ನು ಸಿಗೋದಿಲ್ಲ. ಇವತ್ತು ರೈತ ಉತ್ಪನ್ನ ಮಾಡುವಂಥ ಬೆಲೆಗೆ, ಬೆಳೀತಕ್ಕಂಥ ಬೆಳೆಗೆ ಸರಿಯಾದ ಯೋಗ್ಯ ಧಾರಣೆ ಸಿಗದೆ ಆತನ ಪರಿಸ್ಥಿತಿ ಒದ್ದಾಡುವಂತಿರ್ತದೆ. ಆದರೆ ಬೇರೆ ಕೈಗಾರಿಕೆ ಉದ್ಯಮಿ ಆತ ನೋಡ್ತಿದ್ದಂದ್ರೆ ಕುಬೇರನಾಗ್ತಾ ಹೊರಟಿದ್ದಾನೆ. ಇದು ಒಂಥರ ತಾರತಮ್ಯನೇ. ಇಂಥ ದೇಶ ಮುಂದುವರಲಿಕ್ಕೆ ಸಾಧ್ಯ, ಹೇಗೆ ಸಾಧ್ಯ? ಈ ಬಗ್ಗೆ ಕೂಡ ಅಪ್ಪ ಬಸವಣ್ಣವರು ಹೇಳ್ತಾರೆ, ಎಂಥ ಕಾಯಕನ್ನು ನಾವು ಮಾಡಬೇಕು ಮತ್ತು ಅದಕ್ಕೆ ಫಲವನ್ನು ಹೇಗೆ ನಿರೀಕ್ಷೆ ಮಾಡಬೇಕು ಅಂತ ಅವರು ಹೇಳ್ತಾರೆ. ವ್ಯವಸಾಯವ ಮಾಡಿ ಮನೆಯ ಬೀಯಕ್ಕೆ, ವ್ಯವಸಾಯವ ಮಾಡಿ ಮನೆಯ ಬೀಯಕ್ಕೆ ಭತ್ತವಿಲ್ಲದಿದ್ದಡೆ ಆ ವ್ಯವಸಾಯದ ಘೋರವೇತಕ್ಕಯ್ಯ. ನಾವು ವ್ಯವಸಾಯ ಮಾಡಿದೀವಿ, ಒಕ್ಕಲತನವನ್ನು ಮಾಡಿದೀವಿ, ಕೃಷಿಯನ್ನು ಮಾಡಿದೀವಿ, ಆದರೆ ಬೀಜ ಬಿತ್ತಲಿ ಕೂಡ ತತ್ವಾರದ ಸ್ಥಿತಿ ಉಂಟಾದರೆ, ಅದು ಸಾಧ್ಯ ಆಗದೆ ಹೋದರೆ ಆ ವ್ಯವಸಾಯವನ್ನು ಹೇಗೆ ಮಾಡ್ಬೇಕಂತ ಹೇಳ್ತಾರೆ. ಕ್ರಯ ವಿಕ್ರಯ ಮಾಡಿ, ವ್ಯವಹಾರವನ್ನು ಮಾಡಿ, ಕೊಡು ತಗೊಳ್ಳೋದನ್ನು ಮಾಡಿ, ಮನೆಯ ಸಂಚ ನಡೆಯದನ್ನಕ್ಕರ, ಮನೆಯ ಖರ್ಚಿಗೆ ಅದು ಇಲ್ಲಂದ್ರೆ ಆ ಕ್ರಯ ವಿಕ್ರಯದ ಘೋರವೇತಕ್ಕೆ ಅಂತ ಹೇಳ್ತಾರೆ. ಅಂದ್ರೆ ಇದರ ಅರ್ಥ ಕಾಯಕಕ್ಕೆ ತಕ್ಕದಂಥ ಪ್ರತಿಫಲವನ್ನು ಕೊಡಬೇಕು. ಇಂಥ ರಾಷ್ಟ್ರವನ್ನು ಸೃಷ್ಟಿಸುವಂಥ, ಇಂಥ ಸಮಾಜವನ್ನು ಸೃಷ್ಟಿಸುವಂಥ ಹೊಣೆ ನಮ್ಮ ಎಲ್ಲರ ಮೇಲೆ ಇದೆ ಅಂತ ಅವರು ಹೇಳ್ತಾರೆ. ಹೀಗೆ ಉದ್ದ ಇನ್ನೂ ಎಷ್ಟಾದರೂ ಹೇಳ್ಬೋದು, ಆದರೆ ಸಮಯ ನಿಗದಿ ಆದ್ದರಿಂದ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಈ ತತ್ವಗಳು, ಈ ಚಿಂತನೆಗಳು ಹೇಗಿವೆ ಅಂತ ಅನ್ನೋದಕ್ಕೆ ಮತ್ತೊಂದು ವಚನ ಸಾಕ್ಷಿ ಇದೆ. ಹಾಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆಯ ಮೆಳಲು. ಹಾಲಿಂದೇ ಒಂದು ತೊರೆ ಇದೆ, ಹಾಲಿಂದು ಒಂದು ತೊರೆ ಹಳ್ಳನೇ ಇದೆ, ಬೆಲ್ಲದ ಕೆಸರಿದೆ ಅಲ್ಲಿ, ಸಕ್ಕರೆಯ ಮಳಲು ತವರಾಜದ ನೊರೆ ತೆರೆ, ಅಲ್ಲಿ ಬೆಳ್ಳನೆಯ ಬಿಳಿ ಸಕ್ಕರೆ ಅಂತ ನೊರೆ ಇದೆ ಅಲ್ಲಿ, ನೊರೆ ತೆರೆಯಂತೆ ಆದ್ಯರ ವಚನವಿರಲು ಬೇರೆ ಬಾವಿಯ ತೋಡಿ ಉಪ್ಪ ನೀರ ಉಂಬುವನ ವಿಧಿಯಂತಾಯಿತ್ತು ಎನ್ನ ವಿಧಿ, ವಿಧಿಯಂತಾಯಿತ್ತು ಎನ್ನ ಮತಿ ಅಂತ ಅವತ್ತು ಬಸವಣ್ಣವರು ಹೇಳ್ತಾರೆ. ಹಾಗಾಗಿ ಹಾಲ ತೊರೆಗೆ ಬೆಲ್ಲದ ಕೆಸರು ಸಕ್ಕರೆ ಮಳಲು ತವರಾಜದ ನೊರೆತೆರೆ ಅಂತೆ ಆದ್ಯರ ವಚನ ಇದ್ದಾಗಿ ಕೂಡ ಈ ಲಿಂಗಾಯತರು ಅಥವಾ ಪ್ರಜ್ಞಾವಂತರು, ಲಿಂಗಾಯತ ಅಂದ್ರೆ ಪ್ರಜ್ಞಾವಂತರು ಅಂತ ಅರ್ಥ, ವಿಚಾರವಂತರು ಅಂತ ಅರ್ಥ, ಕಾಯಕಕ್ಕೆ ಮಹತ್ವ ಕೊಡ್ತಕ್ಕಂಥವ್ರು ಅಂತ ಅರ್ಥ, ಸ್ವಚ್ಛಂದವಾದಂಥ ಮತ್ತು ಪ್ರಾಮಾಣಿಕವಾದ ಕಾಯಕದಿಂದ ಬಂದಂಥ ಹಣವನ್ನು ಸಮಾಜಕ್ಕೆ ವಿನಿಯೋಗ ಮಾಡುವವರು ಅಂತ ಅರ್ಥ. ಅವರು ಎಂದಿಗೂ ಕೂಡ ಬೇರೆ ಬಾವಿ ತೋಡಿ ಉಪ್ಪು ನೀರು ಉಣ್ತಕ್ಕಂಥ ಒಂದು ದರ್ದಿಗೆ ಒಳಗಾಗಬಾರ್ದು ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.